ನಮಸ್ತೆ friends, welcome back to my channel. ಇವತ್ತಿನ ಒಂದು ಉಪಯುಕ್ತ ಮಾಹಿತಿಯ ಸೆಗ್ಮೆಂಟಲ್ಲಿ ನಿಮಗೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ, ಮಿಸ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಗೈಸ್. ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋರು ಇರ್ಬೋದು, ತಿದ್ದುಪಡಿಗೆ ಅವಕಾಶ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇವೆಲ್ಲ ಯುವ ನಿಧಿ ಯೋಜನೆ ಇರ್ಬೋದು. ಅದ್ರ ಜೊತೆಯಲ್ಲಿ ನಿಮಗೆ ಬರಪರಿಹಾರದ ಅರ್ಜಿ ಸ್ಟೇಟಸನ್ನು ಮೊಬೈಲ್ನಲ್ಲೇ ಚೆಕ್ ಮಾಡೋದಿರ್ಬೋದು ಅಥವಾ ಆನ್ಲೈನ್ನಲ್ಲೇ ಕರೆಕ್ಷನ್ ಮಾಡೋದು ಹೆಸರಾಗಿರ್ಬೋದು, ಎಲ್ಲದನ್ನೂ ಕೂಡ ಭಾಳ ಭಾಳ ಮುಖ್ಯವಾದ ವಿಡಿಯೋ. ಕೇವಲ ಒಂದು 7-8 ನಿಮಿಷ ಪೂರ್ತಿಯಾಗಿ ನೋಡಿ. ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ರೇಷನ್ ಕಾರ್ಡಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋರಿಗೆ ಅದು ಪ್ರತಿನಿತ್ಯವೂ ಕೂಡ ಇಲ್ಲ, ಬೆಳಗಿಂದ ಸಂಜೆವರೆಗೂ ಕೂಡ ಇಲ್ಲ, ಕೇವಲ 2 ಗಂಟೆಗಳ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಸಮಯ ಬಂದ್ಬಿಟ್ಟು ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಹಾಕಲಿಕ್ಕೆ 10ರಿಂದ 12 ಗಂಟೆವರೆಗೂ ಕೇವಲ 2 ಗಂಟೆಗಳ ಕಾಲಾವಕಾಶವನ್ನು ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮಧ್ಯಾಹ್ನ 2ರಿಂದ 4ರವರೆಗೂ ಕೂಡ ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಓಕೆನಾ? ನೀವು ರೇಷನ್ ಕಾರ್ಡಿಗೆ ಅರ್ಜಿ ಹಾಕಲಿಕ್ಕೆ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆವರೆಗೂ, ಅದಕ್ಕೋಸ್ಕರ ಬೇಗ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗೆ ಇನ್ಫಾರ್ಮೇಷನ್ ಬಂದಿದ್ದೆ ಬೆಳಗ್ಗೆ, ಹಾಗಾಗಿ ನಿಮಗೂ ಕೂಡ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಸಾಧ್ಯವಾದರೆ ಆದಷ್ಟು ಬೇಗ ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಅಥವಾ ಯಾವುದೇ CSC ಕೇಂದ್ರಗಳಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ, ಓಕೆನಾ? ಈಗ ಆಲ್ರೆಡಿ ಇರೋವಂಥ BPL ಕಾರ್ಡಿಗೂ ಕೂಡ ಕೆಲವೊಂದೊಂದು ನಿಯಮಗಳಿದೆ, ಹೊಸದಾಗಿ ಮಾಡೋರಿಗೂ ಕೂಡ ನಿಯಮಗಳಿದೆ. ಏನಪ್ಪ ಅಂದರೆ, ನೀವು ಹೊಸದಾಗಿ BPL card ಮಾಡಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಕುಟುಂಬದ ಆದಾಯ 1,20,000ಕ್ಕಿಂತ ಕಡಿಮೆ ಇರಬೇಕು, ಓಕೆನಾ? ನೀವು ಇನ್ಕಮ್ ಸರ್ಟಿಫಿಕೇಟು 1,20,000ಕ್ಕಿಂತ ಕಡಿಮೆ ಇದ್ದರೆ ಮಾತ್ರ, ವಾರ್ಷಿಕ ಆದಾಯ 1,20,000ಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ನಿಮಗೆ BPL ಕಾರ್ಡನ್ನು ಮಾಡಿಕೊಡ್ತಾರೆ. ಈಗ ಆಲ್ರೆಡಿ ಹೊಂದಿರೋರು ಕೂಡ ಅದೇ ನಿಯಮವನ್ನು ಫಾಲೋ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಕಾರ್ಡನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಹೊಸದಾಗಿ ರೇಷನ್ ಕಾರ್ಡಿಗೆ BPL ಕಾರ್ಡೇ ಮಾಡಿಸ್ಬೇಕು ನೀವು ಅಂದರೆ 1,20,000ಕ್ಕಿಂತ ಕಡಿಮೆ ಇರುವ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಬೇಕು. ಮನೆಯಲ್ಲಿರ್ತಕ್ಕಂಥ ಎಲ್ಲರ ಆಧಾರ್ ಕಾರ್ಡ್ ಬೇಕು. ಅದರ ಜೊತೆಯಲ್ಲಿ ನಿಮ್ಮ ಮಕ್ಕಳದ್ದೇನಾರು 6 ವರ್ಷಕ್ಕಿಂತ ಜಾಸ್ತಿ ಇದ್ದರೆ ಅವರ ಆಧಾರ್ ಕಾರ್ಡನ್ನು ಕೊಡಿ, 6 ವರ್ಷಕ್ಕಿಂತ ಕಡಿಮೆ ಇದ್ದರೆ ಮಕ್ಕಳ ಬರ್ತ್ ಸರ್ಟಿಫಿಕೇಟನ್ನು ನೀವು ಪ್ರೊವೈಡ್ ಮಾಡಬೇಕಾಗತ್ತೆ. ಇಷ್ಟು ದಾಖಲಾತಿಗಳು ಬೇಕು. ಆಧಾರ್ ಕಾರ್ಡಿಗೆ ಕಡ್ಡಾಯವಾಗಿ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಲಿಂಕ್ ಆಗಿಲ್ಲ ಅಂದರೂ ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ನಿಮಗೆ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡೋದು ಆಗಲ್ಲ. ಓಕೆ, ಸಾರಿ, ಹೊಸದಾಗಿ ರೇಷನ್ ಕಾರ್ಡ್ ಮಾಡೋಕ್ಕೆ ಆಗಲ್ಲ. ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು.
ಇಷ್ಟ ಆಗಿದ್ದರೆ ಸಾಕು, ನೀವು ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಬೇಕು ಅಂದರೆ ಇವತ್ತು ಒಂದೇ ದಿನ ನಿಮಗೆ ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದಷ್ಟು ಬೇಗ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಯಾರಾದರೂ ಹೊಸದಾಗಿ ಹಾಕೋರಿದ್ದರೆ, ತಿದ್ದುಪಡಿ ಮಾಡಿಸೋರಿದ್ದರೆ ಮಾಡಿಸ್ಲಿ ಅಂತ. ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು ಬೆಂಗಳೂರನ್ನಲ್ಲಿ ವಿಚಾರ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. ಓಕೆನಾ? ಇನ್ಮೇಲೆ ಮತ್ತೆ ಇನ್ನು APL card ಮಾಡಿಸೋರು ಏನು ದಾಖಲೆಗಳು ಬೇಕು ಅಂದರೆ, APL card ಮಾಡಿಸೋರು ಮನೆಯವರ ಎಲ್ಲರ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, APL ಕಾರ್ಡನ್ನು ಕೇವಲ ಒಂದು ಅರ್ಧ ಗಂಟೆಯಲ್ಲೇ ಮಾಡಿಕೊಟ್ಬಿಡ್ತಾರೆ. ಅದಕ್ಕೇನು ತೀರಾ ರಿಸ್ಟ್ರಿಕ್ಷನ್ ಇಲ್ಲ, ಆರಾಮಾಗಿ APL ಕಾರ್ಡನ್ನು ನೀವು ಮಾಡಿಸ್ಬೋದು. APL ಕಾರ್ಡಿಂದ ಮಾಡಿಸೋದ್ರಿಂದ ನಮಗೇನು ಉಪಯೋಗ ಅಂತ ನೀವು ಕೇಳ್ಬೋದು. ಕೆಲವೊಬ್ಬೊಬ್ಬರು ಕಮೆಂಟ್ ಮಾಡಿ ಕೂಡ ತಿಳಿಸ್ತಾ ಇದ್ರಿ, APL ಕಾರ್ಡನ್ನು ಮಾಡಿಸಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ APL card ಇದ್ದರೂ ಸಹ ನೀವು ಅರ್ಜಿಯನ್ನು ಸಲ್ಲಿಸಿ ಪ್ರತಿ ತಿಂಗಳು 2000 ರೂಪಾಯಿನ ಪಡ್ಕೋಬೋದು. ಓಕೆನಾ? ಬಟ್ ಏನಪ್ಪ ಅಂದರೆ GST income tax payer ಆಗಿರ್ಬೋದು, GST payer ಆಗಿರ್ಬೋದು, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅನ್ವಯಿಸೋದಿಲ್ಲ. ಸರ್ಕಾರ ಆಲ್ರೆಡಿ 3 ಕಂಡೀಷನ್ಗಳನ್ನು ಗೃಹಲಕ್ಷ್ಮಿ ಯೋಜನೆಗೆ ಹಾಕಿತ್ತು. ಏನಪ್ಪ ಅಂದರೆ, ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು ಅಥವಾ GST payer. GST payer ಅಂದರೆ ಏನಪ್ಪ ಅಂದರೆ ನೀವೊಂದು ಬಿಸ್ನೆಸ್ನಲ್ಲಿ ಇರಬಾರ್ದು ಅಂತ. GST payer ಅಂದರೆ ಯಾರ್ಯಾರು ಇಂಡಿವಿಜುವಲ್ ಆಗಿ ಯಾವುದಾದ್ರು ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರೇನು ಒಟ್ಟು ಟರ್ನ್ ಓವರ್ ಮಾಡಿರ್ತಾರೆ ಅದಕ್ಕೆ GSTಯನ್ನು ಪೇ ಮಾಡಬೇಕಾಗುತ್ತೆ. ಟರ್ನ್ ಓವರ್ ಮಾಡಿ ಇಷ್ಟು ಒಟ್ಟು ಸೇಲ್ಸ್ ಆಗಿರೋದ್ರಲ್ಲಿ ಪರ್ಚೇಸ್ ಇಷ್ಟಕ್ಕೆ ಮಾಡಿ, ಪರ್ಚೇಸ್ ಸೇಲ್ಸ್ ಇಷ್ಟಕ್ಕೆ ಮಾಡಿ, ಅದರಲ್ಲಿ ಏನು ಲಾಭ ಮಾಡಿರ್ತಾರಲ್ಲ ಅದಕ್ಕೆ GSTಯನ್ನು ಪೇ ಮಾಡಬೇಕಾಗಿರುತ್ತೆ. ಮತ್ತು ಇನ್ಕಮ್ ಟ್ಯಾಕ್ಸ್ ಅಂದರೆ ಈಗ ಯಾರು ಸ್ಯಾಲ್ರಿಡ್ ಪರ್ಸನ್ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅಂಡರಲ್ಲಿ ಅದಕ್ಕಿಂತ ಹೆಚ್ಚಾಗಿ ಆದಾಯವನ್ನು ಪಡಿತಾ ಇದ್ದಾರೆ ಅಂದರೆ ಅವರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗೋದಿಲ್ಲ. ಇನ್ ಕೇಸ್ ಸಲ್ಲಿಸಿದರೂ ಕೂಡ ಸರ್ಕಾರ ಅರ್ಜಿಯನ್ನು ಪರಿಶೀಲನೆ ಮಾಡಿ ರಿಜೆಕ್ಟ್ ಮಾಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ಕೂಡ ಮಾಡುತ್ತೆ. ಈಗ ಆಲ್ರೆಡಿ GST income tax ಅಂಡರಲ್ಲಿ ಬರೋರಿಗೆ ರಿಜೆಕ್ಟ್ ಮಾಡಿದೆ. ಈಗ ಆಲ್ರೆಡಿ 2-3 ಕಂತು ತೊಗೊಂಡವರಿಗೆ ಈಗ ಆಲ್ರೆಡಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿದಾಗ GST ಅಂತ ಬರ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ಅಂತ ಬರ್ತಾ ಇದೆ. ಬಟ್ ಆದರೆ ಇದರಲ್ಲಿ ಒಂದು ಮಿಸ್ಟೇಕ್ ಆಗ್ಬಿಟ್ಟಿದೆ. ಏನಪ್ಪ ಅಂದರೆ ಕೆಲವರು ಮಾಡದೇ ಇರೋರಿಗೂ ಕೂಡ GST ಅಂದರೆ ಗೊತ್ತೇ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಅಂದರೆ ಗೊತ್ತೇ ಇಲ್ಲದರಿಗೂ ಕೂಡ ಅರ್ಜಿ ಸ್ಟೇಟಸಲ್ಲಿ GST ಬಂದುಬಿಟ್ಟಿದೆ. ಇಂಥವ್ರು ಏನು ಮಾಡಬೇಕು ಅಂತ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಒಂದು CDPO ಆಫೀಸಿಗೆ ಹೋಗಿ ಒಂದು ಲೆಟರ್ ರೆಡಿ ಮಾಡಿ, ನಾವು ಯಾವುದೇ ರೀತಿ GSTಯನ್ನು ಪೇ ಮಾಡ್ತಾ ಇಲ್ಲ, ನಾವು ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇಲ್ಲ, ಯಾವುದೇ ಒಂದು ತಾಂತ್ರಿಕ ದೋಷದಿಂದ ನಮ್ಮ ಹೆಸರು ಈ ರೀತಿ ಬಂದಿದೆ, ನಮ್ಮ ಅರ್ಜಿಯನ್ನು ಮರುಪರಿಶೀಲನೆ ಮಾಡಿ ನಮಗೆ ಗೃಹಲಕ್ಷ್ಮಿ ಹಣವನ್ನು ನೀವು ಬರೋ ಹಾಗೆ ಮಾಡಬೇಕು ಅಂಥೇಳಿ ಒಂದು ಲೆಟರ್ನ ಮಾಡಿಕೊಟ್ರೆ, ಕೆಲವ್ರು ಮಾಡಿಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಅವ್ರದ್ದು ಅಪ್ರೂವ್ಡ್ ಅಂತ ಬಂದಿದೆ, ಮತ್ತು ಕೆಲವರು ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬಂದಿದೆ. ಮುಂದಿನ ದಿನಗಳಲ್ಲಿ ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಓಕೆನಾ? ಈ ಕ್ಲಾರಿಟಿಯನ್ನು ನಿಮಗೆ ಕಂಪ್ಲೀಟಾಗಿ ಕೊಟ್ಟಿದ್ದೀನಿ. ಈಗ ನಾನು ಇನ್ನೊಂದು ವಿಷಯವನ್ನು ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಒಂದು ಲಾಗಿನ್ ಆಗಿಬಿಟ್ಟು ಮೊಬೈಲ್ನಲ್ಲೇ ನೀವು ಒಂದು ನಿಮ್ಮ ಆಧಾರ್ನಲ್ಲಿರ್ತಕ್ಕಂಥ ಆಧಾರಲ್ಲಿ ಹೇಗಿದೆ ಹೆಸರು ಅದೇ ರೀತಿ ಅಪ್ಡೇಟ್ ಮಾಡ್ಬೋದು. ನಿಮ್ಮ ಬರಪರಿಹಾರದ ಸ್ಟೇಟಸನ್ನು ಕೂಡ ಚೆಕ್ ಮಾಡ್ಬೋದು. ನನ್ನ ಮೊಬೈಲ್ ಸ್ಕ್ರೀನಿಗೆ ಹೋಗಿ ಡೀಟೇಲಾಗಿ ತೋರಿಸ್ತೀನಿ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಓಕೆನಾ? ನಿಮ್ಮಲ್ಲಿ ಗೂಗಲ್ ಓಪನ್ ಮಾಡಿಬಿಟ್ಟು ಫ್ರೂಟ್ಸ್ ಅಂತ ಟೈಪ್ ಮಾಡಿ, ಓಕೆನಾ? ಫ್ರೂಟ್ಸ್ ಅಂತ ಟೈಪ್ ಮಾಡಿ, ಜಸ್ಟ್ ನಾನು ಟೈಪ್ ಮಾಡಿದ್ದಿದೆ. ಓಕೆ, ಫ್ರೂಟ್ಸ್ ಅಂತ ಟೈಪ್ ಮಾಡಿ ಫಸ್ಟ್ ವೆಬ್ಸೈಟ್ ಬರುತ್ತಲ್ಲ, ಅದನ್ನ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಒಂದು ವಿಂಡೋ ಓಪನ್ ಆಗುತ್ತೆ, ಅದನ್ನ ಸ್ಕಿಪ್ ಮಾಡಿಬಿಡಿ. ಇಲ್ಲಿ ರೈಟ್ ಸೈಡಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಿಟಿಜನ್ ಲಾಗಿನ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಜಸ್ಟ್ ಸಿಂಪಲ್ಲು, ನಿಮಗೆ ಈಗ ಆಲ್ರೆಡಿ ಲಾಗಿನ್ ಇರೋದಿಲ್ಲ, ನೀವು ಸಣ್ಣದಾಗಿ ಸಿಟಿಜನ್ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಒಂದು ಸಣ್ಣ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅಲ್ಲಿ ಏನೇನು ಇನ್ಫಾರ್ಮೇಷನ್ ಬರುತ್ತೆ ಅದನ್ನು ನೀವು ನೇಮ್, ಆಧಾರಲ್ಲಿ ನೇಮ್ ಕರೆಕ್ಟಾಗಿರೋದು ಕೊಟ್ಕೊಳ್ಳಿ, ನಿಮ್ಮ ಆಧಾರ್ ನಂಬರ್ ಕೊಟ್ಕೊಳ್ಳಿ. ಆಮೇಲೆ OTP ನಿಮ್ಮ ಮೊಬೈಲಿಗೆ ಒಂದು ಆಧಾರಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ, ಆ OTP ಕೊಟ್ಕೊಂಡು ಸಣ್ಣಕ್ಕೆ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಓಕೆನಾ? ಅಲ್ಲಿ ಮೊಬೈಲ್ ನಂಬರು ಪಾಸ್ವರ್ಡ್ ಕ್ರಿಯೇಟ್ ಮಾಡೋಕ್ಕೆ ಕೇಳುತ್ತೆ, ಆ ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ಇಲ್ಲಿ ನಿಮಗೆ ಈ ರೀತಿಯಾಗಿ ಬಂದರೆ ಇಲ್ಲಿ ನಿಮಗೆ ಸಿಟಿಜನ್ ಲಾಗಿನ್ನಿಗೆ ಹೋದರೆ ಇಲ್ಲಿ ನಿಮಗೆ ಲಾಗಿನ್ ಕೇಳುತ್ತೆ. ನಾನೀಗ ಆಲ್ರೆಡಿ ಲಾಗಿನ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಜಸ್ಟ್ ಲಾಗಿನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದ್ರಿಂದ, ಸಾರಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದ್ರಿಂದ ನಿಮಗೆ ಲಾಗಿನ್ ಮಾಡಿ ತೋರಿಸ್ಬಿಡ್ತೀನಿ, ಓಕೆನಾ? ಹಾಂ, ಲಾಗಿನ್ ಮಾಡಿ ಪಾಸ್ವರ್ಡ್ ಹೊಡೆದು ನಿಮ್ಮ ಮೊಬೈಲ್ ನಂಬರು ಲಾಗಿನ್ ID ಆಗಿರುತ್ತೆ. ಪಾಸ್ವರ್ಡನ್ನು ನೀವೇನು ಸೆಟ್ ಮಾಡ್ಕೊಂಡಿರ್ತೀರ ಆ ಪಾಸ್ವರ್ಡನ್ನು ಹೊಡ್ಕೋಬೇಕು. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚಾವನ್ನು ಎಂಟರ್ ಮಾಡಿ. ನೋಡಿ, ಈ ರೀತಿ ಮಾಡಿದ ಮೇಲೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಎರಡು ವಿಷಯಗಳನ್ನು ನೀವು ಚೆಕ್ ಮಾಡ್ಬೋದು. ಏನಪ್ಪ ಎರಡು ವಿಷಯ ಚೆಕ್ ಮಾಡ್ಬೋದು ಅಂದರೆ, ಒಂದು ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಇಲ್ಲಿ ಸರ್ಚ್ ಅಂತ ಇದೆಯಲ್ಲ, ಈ ಸರ್ಚ್ ಅನ್ನೋದ್ರ ಮೇಲೆ ರಿಜಿಸ್ಟ್ರೇಷನ್ ಸ್ಟೇಟಸ್ ಅಂತ ಇದೆ, ಇದನ್ನು ಚೆಕ್ ಮಾಡ್ಬೋದು. ಇಲ್ಲಿ ನಿಮಗೆ fruits ID, agriculture department, applicant name, ಆಮೇಲೆ ರಿಕ್ವೆಸ್ಟ್ ಡೇಟು, ಆಮೇಲೆ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಕೆಳಗಡೆ ಇದೆಯಲ್ಲ, ಇಲ್ಲಿ ಅಪ್ರೂವ್ಡ್ ಅಂತ ಇದೆಯಾ ಇಲ್ಲ ನೀವು ಚೆಕ್ ಮಾಡ್ಕೋಬೋದು, ಓಕೆನಾ? ಅಪ್ಲಿಕೇಶನ್ ಸ್ಟೇಟಸ್ ಅಪ್ರೂವ್ಡ್ ಅಂತಿದೆ, ಇದು ಬರಪರಿಹಾರದ್ದು. ಇನ್ ಕೇಸ್ ಏನಾದರೂ ನಿಮ್ಮ ಮಾಡಿಫಿಕೇಷನ್ ಇದೆ ಅಂದರೆ ನೀವು ಮೊಬೈಲ್ನಲ್ಲೇ ನಿಮ್ಮ ಮೊಬೈಲ್ ನಂಬರು ನೋಡಿ, ಇಲ್ಲಿ bank type mobile number modification ಮಾಡ್ಬೋದು. ನೋಡಿ, ಇಲ್ಲಿ ಮೊಬೈಲ್ ನಂಬರ್ ಯಾವ್ದಾರು ಕೊಟ್ಟಿದ್ದೀನ, ಹೊಸ ಮೊಬೈಲ್ ನಂಬರನ್ನ ನೀವು ಆ್ಯಡ್ ಮಾಡ್ಬೋದು, ಅಥವಾ ಬ್ಯಾಂಕನ್ನೇ ಚೇಂಜ್ ಮಾಡ್ಬೋದು. ಆಧಾರ್ ಸೀಡಿಂಗ್ ಏನೋ ಬದಲಾವಣೆ ಆಗಿದೆ ಅಂದರೆ ಆ ಬ್ಯಾಂಕನ್ನು ಕೂಡ ನೀವು bank account, district account number, bank account district ಎಲ್ಲ IFSC code ಎಲ್ಲವನ್ನು ಕೂಡ ನೀವು ನಿಮ್ಮ ಮೊಬೈಲ್ನಲ್ಲೇ ಬದಲಾವಣೆ ಮಾಡ್ಬೋದು. ಅಪ್ಡೇಟ್ ಕನ್ನಡ ನೇಮ್ ಅಂತ ಇದೆ, ಅದನ್ನು ಕೂಡ ಚೇಂಜ್ ಮಾಡ್ಬೋದು. ನೇಮ್ ಆ್ಯಸ್ ಪರ್ ಆಧಾರ್ ಅಂತ ಇದೆ, ಅದನ್ನು ಕೂಡ ಚೇಂಜ್ ಮಾಡ್ಬೋದು. ಸರ್, ಇದು ಮೊಬೈಲ್ನಲ್ಲಿ ಅದ್ಭುತವಾದ ಆಪ್ಷನ್ಗಳನ್ನು ಬಿಟ್ಟಿದ್ದಾರೆ. ನೇಮ್ ಆ್ಯಸ್ ಪರ್ ಆಧಾರ್ ಅಂತಿದೆ ನೋಡಿ, ಇಲ್ಲೂ ಕೂಡ ನಿಮ್ಮ ಆಧಾರ್ನಲ್ಲಿ ಅಂತ ಇರುವಂತೆ ಹೆಸರು ಅಂತಿದೆ, ಅದನ್ನು ಕೂಡ ನೀವು ಇಲ್ಲಿ ಚೇಂಜಸನ್ನು ಮಾಡ್ಬೋದು. ಸಾಕಷ್ಟು ಇದರಲ್ಲಿ ನಾನು ಹೇಳೋದು ನಿಮಗೆ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡಿ, ಡೀಟೇಲ್ಸ್ ಎಲ್ಲವೂ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿ, ಯಾವುದಾದ್ರೂ ಅವಶ್ಯಕತೆ ಇದ್ದರೆ ತಿದ್ದುಪಡಿಯನ್ನು ನೀವು ನಿಮ್ಮ ಮೊಬೈಲ್ನಲ್ಲೇ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಇದಾಗಿತ್ತು ಇವತ್ತಿನ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. TELEGRAM WhatsApp ಗ್ರೂಪ್ಗೆ ಜಾಯ್ನ್ ಆಗಿ.